ದುಷ್ಯಂತನೆಂಬ ರಾಜನು ಜನಿಸಿದನು. ಒಮ್ಮೆ ಕಾಡಿನಲ್ಲಿ ಪ್ರಾಣಿಗಳನ್ನು ಬೇಟೆಯಾಡಲು ದುಷ್ಯಂತನು ಅಡವಿಗೆ ಹೋದನು. ಆನೆ, ಕುದುರೆ, ರಥ, ಪದಾತಿಗಳೊಂದಿಗೆ ಬೇಟೆಯಾಡುತ್ತಲೇ ಅರಣ್ಯದಲ್ಲಿ ಕೋಲಾಹಲವನ್ನು ಮಾಡಿದನು. ದುಷ್ಯಂತನ ಪರಾಕ್ರಮಕ್ಕೆ ಯಾವುದೇ ಮಿತಿ ಇರಲಿಲ್ಲ. ಹೀಗೆ ಬೇಟೆಯಾಡುತ್ತಾ ಒಂದು ಸುಂದರ ಜಿಂಕೆಯನ್ನು ಗುರಿಯಿಟ್ಟು ಹೊರಟಿದನು. ಬಾಣ ಬಿಡಲು ಯೋಚಿಸುತ್ತಾ ಸರಿಯಾದ ಸಮಯವನ್ನು ನಿರೀಕ್ಷೆ ಮಾಡುತ್ತಿದ್ದನು. ಆ ಸಮಯದಲ್ಲಿಯೇ ಋಷಿಕುಮಾರರು ಅವನನ್ನು ಕಂಡು, ಇದು ಆಶ್ರಮದ ಜಿಂಕೆ, ಇದನ್ನು ಕೊಲ್ಲಬೇಡವೆಂದರು. ಪ್ರಶಾಂತವಾದ ಸುಂದರ ವಾತಾವರಣದಲ್ಲಿ ಮಾಲಿನಿ ತೀರದಲ್ಲಿರುವ ಕಣ್ವ ಋಷಿಗಳ ಆಶ್ರಮಕ್ಕೆ ದುಷ್ಯಂತನು ಪ್ರವೇಶಿಸುತ್ತಾ ಹೂವು ಹಣ್ಣುಗಳಿರುವ ಮರಗಳನ್ನು, ಗಿಳಿ ಕೋಗಿಲೆಗಳ ಇಂಪಾದ ದನಿಯನ್ನು ಆಲಿಸುತ್ತಾ ಮುನ್ನಡೆದನು. ಕ್ರೂರ ಪ್ರಾಣಿಗಳು ಸಹ ವೈರತ್ವವನ್ನು ಮರೆತಿದ್ದವು. ಈ ವಿಚಿತ್ರವನ್ನು ನೋಡುತ್ತಾ ಸಾಗಿದ ದುಷ್ಯಂತನು ಆಶ್ರಮಕ್ಕೆ ಹೋದಾಗ ಕುಲಪತಿಗಳ.